ಹಾಯ್ ಫ್ರೆಂಡ್ಸ್, ಪುಷ್ಪ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಹಸಿ ಕಿವುಚುತ್ಕ ಅಂತ ಮಾಡ್ತಿದ್ದೀವಿ. ಕಿವುಚುತ್ಕ ಅಂದರೆ ಕೈಯಲ್ಲೆಲ್ಲ ಕಿವುಚಿ ಮಾಡೋದು, ಅದಕ್ಕೆ ಕಿವುಚುತ್ಕ ಅಂತಾರೆ. ನಾನೀಗ ಒಂದು ಕಟ್ಟು ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ, ಎರಡು ಕಟ್ಟು ಕಿರ್ಕೀರೆ ಸೊಪ್ಪು ತೊಗೊಂಡಿದ್ದೀನಿ, ಕಾಲು ಬಟ್ಲು ತೊಗರಿಬೇಳೆ ತೊಗೊಂಡಿದ್ದೀನಿ, ಬಟ್ಲಲ್ಲಿ ಹೆಸ್ರು ಕಾಳು ತೊಗೊಂಡಿದ್ದೀನಿ, ಮುಕ್ಕಾಲು ಬಟ್ಲು ತೊಗರಿಬೇಳೆ, ಚಿಕ್ಕ ಬಟ್ಲ ಒಂದು ಬಟ್ಲು ಹೆಸ್ರು ಕಾಳನ್ನ. ಇದನ್ನು ನೀಟಾಗಿ ಒಂದು ವಿಷಲ್ ಬೇಯಿಸ್ಕೊಂಬರೋಣ. ಬೇಯಿಸಿದ ನಂತರ ಆಮೇಲೆ ಸೊಪ್ಪು ಹಾಕಿ ಬೇಯಿಸ್ಬೇಕು. ಸೊಪ್ಪು ಕಟ್ ಮಾಡ್ಕೊಂಬರ್ತೀನಿ. ಬೇಳೆ ಬೆಂದಿದೆ. ಈಗ ಈ ಬೇಳೆನ ಒಂದು ಸ್ವಲ್ಪ ಒಂದು ಸ್ಪೂನ್ ತೆಗೆದಿಟ್ಕೊತಿದ್ದೀನಿ ಇಷ್ಟು. ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿರೋದು ಸೊಪ್ಪನ್ನೆಲ್ಲ ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋಣ. ನಾ ಇದಕ್ಕೆ ನೀರು ಜಾಸ್ತಿ ಹಾಕೋಬಾರ್ದು, ನೋಡ್ಕೊಂಡು ನೀರು ಹಾಕೋಬೇಕು. ಬೇಳೆ ಸ್ವಲ್ಪ ಬೇಳೆ ಹೆಸ್ರು ಕಾಳಿಗೆ ಸ್ವಲ್ಪ ಹಾಕೊಂಡು ಬೇಯಿಸ್ಕೊಂಡಿದ್ದೆ. ಈಗ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕೋಂಗಿಲ್ಲ, ಇದಕ್ಕೆ ಸ್ವಲ್ಪ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸೊಪ್ಪು ಕಾಳು ಬೇಯಿಸ್ಕೊಂಬಿಡೋಣ. ಇದು ಬೇಯಿಸ್ಕೊಂಬರೋಣ. ನೋಡಿ, ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. 10 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರ ಕಮ್ಮಿ ಇತ್ತು ಹಸಿಮೆಣ್ಸಿನ್ಕಾಯಿ ಅಂದರೆ ಜಾಸ್ತಿ ತೊಗೊಳ್ಳಿ, ಖಾರ ಜಾಸ್ತಿ ಇತ್ತು ಅಂದರೆ ಕಮ್ಮಿ ತೊಗೊಳ್ಳಿ. ಇದನ್ನ ಸ್ವಲ್ಪ ಎಣ್ಣೆ ಬಿಟ್ಟು ಸ್ವಲ್ಪ ಹುರ್ಕೊಳ್ಳೋಣ. ಈಗ ಟೊಮೊಟೊ ಹುರ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ಎಣ್ಣೆ ಬಿಟ್ಟು ಹುರ್ಕೊಳ್ಳೋಣ. ಸೊಪ್ಪನ್ನ ನೀರೆಲ್ಲ ಸೋಸಿಟ್ಕೊಂಡಿದ್ದೀನಿ. ಇದು ನೀರು ಬಸ್ದ್ಬಿಟ್ಟು ನೀರು ಸಪ್ರೇಟು, ಸೊಪ್ಪು ಸಪ್ರೇಟ್ ಮಾಡಿದ್ದೀನಿ. ಇದನ್ನೆಲ್ಲ ಹಿಂಡಿ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆ ಹಾಕೋಣ. ಈಗ ನಾನು ಯಾವ ಥರ ಅದು ಸಾಂಬಾರು ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು 2 ಟೊಮೊಟೊ ಹುರಿದಿಟ್ಕೊಂಡಿದ್ದೆ, 10 ಹಸಿಮೆಣ್ಸಿನ್ಕಾಯಿ ಹುರಿದಿಟ್ಕೊಂಡಿದ್ದೆ. ಇದಕ್ಕೆ ನಾನೀಗ ಜೀರಿಗೆ ಒಂದು ಸ್ಪೂನ್ ಜೀರಿಗೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ದಪ್ಪ ಬೆಳ್ಳುಳ್ಳಿ ಆದರೆ 2 ಹಾಕ್ಕೊಳ್ಳಿ. ಇದು ನಾಟಿ ಬೆಳ್ಳುಳ್ಳಿ ಆಗಿರೋದ್ರಿಂದ ನಾನು ಚಿಕ್ಕ ಚಿಕ್ಕವು 4 ತೊಗೊಂಡಿದ್ದೀನಿ. ಅಂದರೆ ನಾನು ಬಸ್ಸಾರಿಗೆ, ನಾನ್ ವೆಜ್ ಸಾರಿಗೆ, ಈ ಥರ ಸಾರಿಗೆಲ್ಲ ನಾಟಿ ಬೆಳ್ಳುಳ್ಳಿ ತಂತೀನಿ, ತುಂಬ ಟೇಸ್ಟ್ ಬರುತ್ತೆ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಅದಕ್ಕೆ ಇದು ಸ್ವಲ್ಪ ಸಣ್ಣ ಆಗಬೇಕಲ್ಲ, ಅದಕ್ಕೆ ಇದ್ರ ಜೊತೆ ಉಪ್ಪು ಹಾಕ್ಕೊತಾ ಇದ್ದೀನಿ ರುಚಿಗೆ ತಕ್ಕಷ್ಟು. ಆಮೇಲೆ ಬೇಕಾದರೆ ಹಾಕೋಬೋದು. ಈಗ ಇದ್ರ ಜೊತೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಈಗ ನೀಟಾಗಿ ಇದ್ರಾಗೆಲ್ಲ ಕುಟ್ಕೊತೀನಿ. ಈ ಥರ ಎಲ್ಲ ಮ್ಯಾಶ್ ಮಾಡ್ಕೊತೀನಿ. ಈ ಥರ ಕುಟ್ಟಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬೇಳೆ ತಗೊಂಡಿದ್ನಲ್ಲ, ಅದನ್ನ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಹಿಂಗೆ ಮ್ಯಾಶ್ ಮಾಡೋಣ. ನೋಡಿ, ಈಗೆಲ್ಲ ಮ್ಯಾಶ್ ಆಗಿದೆ. ಇದಕ್ಕೇ ಈ ರಸ ತೆಗೆದಿಟ್ಕೊಂಡಿದ್ನಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ತೆಗೆದು ತೊಳ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಸ್ವಲ್ಪ ಹುಣಸೆ ರಸ ಹಾಕ್ತಾಯಿದ್ದೀನಿ. ಹುಣಸೆ ರಸ ನಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು, ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಈ ನೀರು ತೆಗೆದಿಟ್ಕೊಂಡಿದ್ನಲ್ಲ, ಈ ನೀರನ್ನ ಇದಕ್ಕೆ ಹಾಕ್ತಾಯಿದ್ದೀನಿ.
ನೀರು ಹಾಕ್ಬಿಟ್ಟು ಇದನ್ನೆಲ್ಲ ನೀಟಾಗಿ ಈ ಥರ ಎಲ್ಲ ತಿರ್ಗಿಸ್ಕೊಂಬಿಟ್ಟು ಕುಟ್ಟಿಟ್ಕೊಂಡಿದ್ವಲ್ಲ ಹಸಿರು ಮೆಣಸಿನ್ಕಾಯಿ ಎಲ್ಲ ಸಿಗುತ್ತೆ. ಇದನ್ನೆಲ್ಲ ಈ ಥರ ಹಿಂಡಿ ಹಿಂಡಿ ನಾವು ಈಗ ಈ ಥರ ಹಿಂಡಿ ತಕ್ಕೋಬೇಕು ನೋಡಿ ಈ ಥರ. ಯಾಕಂದರೆ ಹಸಿರು ಮೆಣಸಿನ್ಕಾಯಿ ಎಲ್ಲ ಬಾಯಿಗೆ ಮಕ್ಳಿಗೆ ಬೀಜ ಎಲ್ಲ ಸಿಗ್ತಾ ಇರುತ್ತೆ. ಹಂಗಾಗಿ ಈ ಥರ ಎಲ್ಲ ತೆಗೆದಿಟ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಇದು ತುಂಬ ಮಾಡ್ಕೊಂಬಿಟ್ಟು ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಊಟ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಶೀತ ಆಗಿ ಜ್ವರ ಬಂದಾಗ ಈ ಥರ ಸಾಂಬಾರು ಮಾಡ್ಕೊಂಬಿಟ್ಟು ಮುದ್ದೆ ಮಾಡ್ಕೊಂಡು ಊಟ ಮಾಡಿಬಿಟ್ರೆ ಬಾಯಿಗೆ ತುಂಬ ಚೆನ್ನಾಗಿ ಟೇಸ್ಟ್ ಸಿಗುತ್ತೆ, ಶೀತ ಎಲ್ಲ ಹೋಗುತ್ತೆ. ನೀವು ಟ್ರೈ ಮಾಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸ್ರಿ. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಏನೇ ಅಡುಗೆ ಮಾಡಿದ್ರು ಫುಲ್ ವೀಡಿಯೋ ನೋಡಿದ್ರೆ ನಿಮಗೂ ಅರ್ಥ ಆಗುತ್ತೆ ಹೇಗೆ ಮಾಡೋದು ಅಂತೇಳಿ. ನಮಗೂ ಫುಲ್ ವೀಡಿಯೋ ನೋಡಿ ಅವರು ಕಲ್ತ್ಕೊಂಡ್ರೆ ಅಂತ ನಮಗೂ ಖುಷಿ ಆಗುತ್ತೆ. ಟ್ರೈ ಮಾಡಿ ನೀವು. ಈಗ ನೋಡಿ, ಇದನ್ನೆಲ್ಲ ಈ ಥರ ಈ ಥರ ಎಲ್ಲ ಮಾಡಿ ನೋಡಿ ಇಷ್ಟು ವೇಸ್ಟ್ ಬಂದಿದೆ. ಇದನ್ನು ಹಸಿರು ಮೆಣಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪಿಂದೆಲ್ಲ ಕುಟ್ಟಿದ್ದೆಲ್ಲ ಹಿಂಡಿ ಇದ್ರಲ್ಲಿ ತೆಕ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಇದು ನೋಡ್ರಿ, ಈಗ ನೀರು ಇದು ಇದು ನೀರು ತೆಗೆದಿಟ್ಕೊಂಡಿದ್ನಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ಇದು ಈ ಸೊಪ್ಪು ಏನು ಬೇಯಿಸಿಟ್ಕೊಂಡಿದ್ದೀನೋ ಅದೇ ನೀರಲ್ಲೇ ಅದರೊಳಗೆ ಹಾಕ್ಬಿಟ್ಟು ಮಾಡ್ಕೊಳ್ಳೋದು. ಇದು ಒನ್ ಟೈಮ್ ಮಾಡ್ಕೊಳ್ಳೋದು. ಇದನ್ನು ಸಾಂಬಾರು ಕುದಿಸೋಂಗಿಲ್ಲ, ಏನೂ ಇಲ್ಲ, ಇಷ್ಟೇ ಇದು. ನಾವು ಈಗ ಇದನ್ನೆಲ್ಲ ರೆಡಿ ಆದಮೇಲೆ ಒಂದು ಸತಿ ಟೇಸ್ಟ್ ನೋಡ್ಕೋಬೇಕು. ಉಪ್ಪು ಹುಳಿ ಕರೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕು. ಹುಳಿ ಕಮ್ಮಿ ಇದ್ದರೆ ಒಂದು ಸ್ವಲ್ಪ ಹುಳಿ ಹಾಕೋಬೇಕು. ತುಂಬಾ ಚೆನ್ನಾಗಿದೆ. ಈಗ ನಾನು ಸೊಪ್ಪು ಒಗ್ಗರಣೆ ಹಾಕೋದು ತೋರಿಸ್ತೀನಿ ನೋಡಿ. ಈಗ 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಏನು ಮಾಡ್ಕೊಂಡಿದ್ದೀನೋ ಅದೇ ಬೇರೆ ಬಾಣಲಿ ಉಪಯೋಗಿಸಿಲ್ಲ, ಅದೇ ಬಾಣಲಲ್ಲಿ ಹಾಕ್ತಾಯಿದ್ದೀನಿ. ಈಗ ಎಣ್ಣೆ 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಒಂದು ಕಾಲು ಸ್ಪೂನ್ ಸಾಸಿವೆ ಹಾಕ್ತಾಯಿದ್ದೀನಿ. ಈರುಳ್ಳಿ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ತೆಂಗಿನಕಾಯಿ ಇದನ್ನು ಒಗ್ಗರಣೆಗೆ ಹಾಕೊಳ್ಳೋಣ. ಈಗ ಎಣ್ಣೆ ಚಟಪಟ ಅಂತ ಇದೆ. ನಾನೀಗ ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅಡುಗೆ ಮಾಡ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಗಾಬರಿ ಮಾಡ್ಕೋಬೇಡಿ. ಖುಷಿ ಪಟ್ಟು ಮಾಡಿಕೊಂಡ್ರೆ ಎಲ್ಲ ಅಡುಗೆನೂ ಚೆನ್ನಾಗಿ ಬರುತ್ತೆ. ನನಗೆ ನಮ್ಮ ಪಕ್ಕ ನಮ್ಮ ಫ್ರೆಂಡ್ಸ್ ಎಲ್ಲ ಈ ಸಾರನ್ನ ಜ್ವರ ಬಂದಾಗ ಮಾಡಿಕೊಡು ಮಾಡಿಕೊಡು ಅಂತಾರೆ. ತುಂಬ ಇಷ್ಟಪಟ್ಟು ಈ ಸಾರು ಮಾಡಿಸ್ಕೊತಾರೆ. ಹುಷಾರಿದ್ದಾಗ, ಶೀತ ಕೆಮ್ಮಾದಾಗ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಈಗ ಫ್ರೈ ಆಗಿದೆ. ಇದಕ್ಕೆ ನಾನೀಗ ಈ ಸೊಪ್ಪನ್ನೆಲ್ಲ ತೆಗೆದಿಟ್ಕೊಂಡಿದ್ನಲ್ಲ ಅದನ್ನ ಹಾಕ್ತಾಯಿದ್ದೀನಿ. ನಿಮ್ಮ ಬಸ್ಸಾರೆಲ್ಲ ಮಾಡಿದಾಗ ಒಗ್ಗರಣೆ ಹಾಕ್ತಾರಲ್ಲ ಅದೇ ಥರನೇ. ಇದಕ್ಕೆ ಸ್ವಲ್ಪ ಕಾಯಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರೆಡಿಯಾಗಿದೆ. ಈಗ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಮ್ಮನೆಯವರಿಗಂತೂ ಈ ಸಾಂಬಾರು ತುಂಬಾ ಇಷ್ಟ. ನಾನು ವಾರದಲ್ಲಿ ಒಂದು 2-3 ಸರಿ ಮಾಡ್ತೀನಿ ಈ ಸಾಂಬಾರನ್ನ. ನೋಡಿ, ಈಗ ರೆಡಿಯಾಗಿದೆ. ಈಗ ಕಿವುಚುತ್ಕ ಸೊಪ್ಪು ಮುದ್ದೆ, ಮುದ್ದೆ ಜೊತೆಗೆ ಸಾಂಬಾರು ಜೊತೆಗೆ ಮುದ್ದೆ ಊಟ ಮಾಡ್ತಾಯಿದ್ರೆ ಸೂಪರಾಗಿರುತ್ತೆ. ನೀವು ಟ್ರೈ ಮಾಡಿ. ಕಮೆಂಟಲ್ಲಿ ಏನಾದ್ರು ಡೌಟ್ ಇದ್ದರೆ ತಿಳಿಸಿ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಫುಲ್ ವಿಡಿಯೋ ಮಾತ್ರ ನೋಡಿ.
ಹೇಗಿದೆ ಅಂತ ಹೇಳ್ರಿ ಟೇಸ್ಟು.
ಬನ್ನಿ ಸ್ನೇಹಿತರೆ, ನೋಡೋಣ. ಆಹಾ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದು ಚಿತ್ರದುರ್ಗ ಸೈಡಲ್ಲಿ ಮಾಡ್ತಕ್ಕಂಥ ಕಿವುಚು ಉದಕ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಆಗಲಿ ದೊಡ್ಡವ್ರಿಗೆ ಆಗಲಿ ಎಂಥವ್ರಿಗೂ ತುಂಬ ಇಷ್ಟ ಆಗೋಂಥ ಊಟ ಇದು. ಶೀತ, ಕೆಮ್ಮು, ಈ ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕಿ ಮಾಡಿರ್ತಕ್ಕಂಥ ಸೊಪ್ಪು ಇದೆಯಲ್ಲ, ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಸ್ನೇಹಿತರೆ.
Okay, thank you.